ಸರ್ ಇದೇನು ಸೂಪರ್ ನೇಪಿಯರಾ ಸರ್?
ಹಾಂ, ಇದು ಏನು ನಮಗೂ ಕೆ ಎಮ್ ಎಫ್ದವ್ರು ಕನ್ ತಂದು ಕೊಟ್ಟರು ಸರ್, ಹಸ್ರಿ ಅಂತ.
ಓಕೆ. ಹ್ಞೂ ಹ್ಞೂ
ಮತ್ತೇನೇ ಅದು ಕಬ್ಬು ಇರ್ತದೆ ನೋಡ್ರಿ, ಅದು ಕಬ್ಬಿಗೆ ಕ್ರಾಸ್ ಮಾಡಿ ಅವ್ರು ತಂದು ಕೊಟ್ಟಾರ.
ಹ್ಞೂ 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 ಹ್ಞೂ
ಒಳ್ಳೆ ಹುಲ್ಲಿದೆ. ಮತ್ತು ಈಗ ನಾವು ವರ್ಷಿನಾಗ ಏನು ಇದ್ರಕ್ಕೂ ನಾಲ್ಕೈದು ಸಲ ಕಟ್ ಮಾಡ ಮಾಡಿ ದನಗಳಿಗೆ ಹಾಕ್ತೇವೆ ಸರ್. ಹ್ಞೂ ಹಾಂ, ಕಟಿಂಗ್ ಈಗ ಆ ಕಡೆ ಕಟಿಂಗ್ ಮಾಡಿದ ಸರ್, ಈಗ ಬಳ್ಳತ್ತು ನೋಡ್ರಿ.
ಅಚ್ಚಾ, ಕಟಿಂಗ್ ಮಾಡ್ತಾ ಹೋದ್ರೆ ಮತ್ತೆ ಬೆಳೀತಾ ಹೋಯ್ತದೆ. ಹ್ಞೂ ಹ್ಞೂ
ಮತ್ತು ಈಗ ಇದು ಮ ಈಗ ಕಟಿಂಗ್ ಮಾಡ್ಲತ್ತಿದೆ ಇದು.
ಹ್ಞೂ ಹ್ಞೂ ಸೇಮ್ ಕಬ್ಬಿನ ಥರನೇ ಇದೆ ಸರ್.
ಹಾಂ ಹಾಂ ಕಬ್ ಮತ್ತು ಇದು ಹಚ್ಚೋದು ಭೀ ಹಾಗೆ ಅದ ಸರ್ ಕಬ್ಬಿ.
ಹಾಂ ಹಾಂ ಸಿಸ್ಟಮ್ ಭೀ ಮಾಡೋದು ಭೀ ಹಂಗೆ ಅದ.
ಹಾಂ, ಈ ಇದು ಏನದ ನೋಡ್ರಿ, ಇದು ಇದಕ್ಕೆ ಇಷ್ಟು ಕಟ್ ಮಾಡಿ ಹಚ್ಬೇಕು.
ಹ್ಞೂ ಹ್ಞೂ ಇಲ್ಲಿಂದ ಮೊಳಕೆ ಬಂದ್ಬಿಡ್ತದೆ.
ಹಾಂ ಹಾಂ
ಎಷ್ಟು ವರ್ಷ ಆಯ್ತು ಸರ್ ಇದು ಹಚ್ಚಿ?
ಇದು ಹಚ್ಚಿ ಸರ್ ಒಂದು ನಾಲ್ಕು ವರ್ಷ ಆಯ್ತು ಸರ್.
ನಾಲ್ಕು.
ಹ್ಞೂ
ಏನು ಕಬ್ಬದ ಇದು? ಎಷ್ಟು ದಿವಸ ಆಯ್ತು ಸರ್ ಹಚ್ಚಿ?
ಸರ್, ಇದು ದಸ್ ಹಜಾರ್ ಆಟ ಏನು ಕಬ್ಬಿದೆ.
ಹಾಂ ಹಾಂ
ಮತ್ತು ಇದಕ್ಕೆ ನಾವು ಕೆಮಿಕಲ್ಸ್ ಇದಕ್ಕೆ ಭೀ ಹಾಕಿಲ್ಲ.
ಹಾಂ ಹಾಂ
ಒಟ್ಟು ನಮ್ಮದು ಏನು ತಿಪ್ಪಿ ಗೊಬ್ಬರ ಹಾಕಿದ್ದೆವು.
ಹ್ಞೂ ಹ್ಞೂ
ಮತ್ತೇನು ಇದ್ರದಾಗ ಏನು ವಾಡಿ ಅದು ಕಟ್ ಮಾಡ್ತಾರೆ ನೋಡ್ರಿ, ಅದು ವಾಡಿಯನ್ನು ಸುಟ್ಟು ಹಾಕಿಲ್ಲ ನಾವು.
ಹಾಂ ಹಾಂ ಅಚ್ಚ ಅಚ್ಚ, ಎಲ್ಲ ಇಲ್ಲೇ ಮಲ್ಚಿಂಗ್ ಮಾಡಿ ಇಟ್ಟಿರಿ.
ಹಾಂ, ಒಳಗೆ ಇದು ಮಾಡಿ ಅದಕ್ಕೆ ಮೇಲೆ ಏನು ಮಾಡಿದೆವು, ಸ್ವಲ್ಪ ಇದು ಮಾಡಿದೆವು ಸರ್, ನೀರು ಬಿಟ್ಟೆವು.
ಹ್ಞೂ ಹ್ಞೂ
ಮತ್ತು ಯಾವುದೋ ಒಂದು ಇದು ಪೌಡ್ರ್ ಇತ್ತು.
ಹ್ಞೂ ಡಿಕಂಪೋ ಆಗ ಆಗಲಿಕ್ಕೆ.
ಹಾಂ ಹಾಂ ಅದು ಒಂದು ಪೌಡ್ರ್ ಹೊಡೆದ ಮೇಲೆ ಪೂರಾ ಅದು ಇದು ಆಯ್ತು ನೋಡ್ರಿ, ಅದು ಪೂರಾ ಕೊಳ್ತು ಹೋಯ್ತು.
ಹಾಂ, ಎಲ್ಲ ಕೊಳ್ತೋಯ್ತು. ಇಲ್ಲೇ ಏನದ ಅಂದ್ರೆ ತಿಪ್ಪಿ ಗೊಬ್ಬರ ಆದ ಥರ ಆಗೋಯ್ತು.
ಹಾಂ, ಆ ಥರ ಆಯಿತು. ಇಷ್ಟು ಒಳ್ಳೆ ಆಗ್ಯದ ಇದು. ಇದು ಈಗ ಒಳಗೆ ನಮಗೆ ಹೋಗ್ಲಕ್ಕ ಹಿಂಗೆ ಎಷ್ಟು ಇದು ಆಗ್ಲತ್ತ ಸರ್.
ಹ್ಞೂ ಹೌದೌದು ಸರ್.
ಹ್ಞೂ
ಎಷ್ಟು ತಿಂಗಳಾಯ್ತು ಸರ್ ಇದು ಹಚ್ಚಿ?
ಸರ್, ಇದು ಸೆಕೆಂಡ್ ಇದು ಅದ ಸರ್ ಈ ವರ್ಷ
ಇದು ಸೆಕೆಂಡ್ ಕ್ರಾಪ್. ಹೋ ಹೋದ ಸಲ ಯಾವಾಗ ಕಟ್ಟಾಗ್ಯದ ಸರ್ ಇದು?
ಸೆಕೆಂಡ್. ಹೋದ ಸಲ ಸರ್ ನೋಡ್ರಿ ಜನವರಿ ಫೆಬ್ರವರಿ ಜನವರಿ ಕದ ಕಟ್ಟಾಗ್ಯದ ಸರ್.
ಹ್ಞೂ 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 ಸರ್ ನೀವು ಈ ಓನ್ ಇಲ್ಲೇ ಏನಾರ ಬೆಲ್ಲ ತೆಗಿತೀರಾ ಸರ್, ಫ್ಯಾಕ್ಟ್ರಿ ಕಳಿಸ್ತೀರಿ?
ಹಾಂ, ಇಲ್ಲ ಇಲ್ಲ ಫ್ಯಾಕ್ಟ್ರಿ ಕಳಿಸ್ತೀವಿ ಸರ್. ಹ್ಞೂ
ಫ್ಯಾಕ್ಟ್ರಿಗೆ ಕಳಿಸ್ತೀರಿ. ಎಷ್ಟು ಎಕರೆ ಸರ್ ಇದು ಕಬ್ಬು?
ಸರ್, ಇದು ಅಡಿ ಚಕ್ಕರ್ ಅದ ಸರ್.
ಅಡಿ ಚಕ್ಕರ್.
ಹಾಂ,
ಎಷ್ಟು ಟನ್ ಆಗ್ಬೋದು ಸರ್ ಅಡಿ ಚಕ್ಕರ್ದ?
ಹೋದರ್ಸ ಹೋದರ್ಸ ಅಂದ್ರೆ ಸರ್ ಒಂದು ಶಂಬರ್ ಟನ್ ಮ್ಯಾಲ ಆಗಿತ್ತು ಅದ.
ಹ್ಞೂ ಹ್ಞೂ
ಈ ಈ ವರ್ಷ ಮತ್ತೆ ಇನ್ನೂ ಚಲೋ ಅದ ಸರ್.
ಹ್ಞೂ
ಯಾಕಂದ್ರೆ ಹೋದ ವರ್ಷ ಏನಾಗಿತ್ತು, ನಮ್ಮ ಕಬ್ಬು ಫಸ್ಟ್ ಟೈಮ್ ಇದ್ದಿದ್ದಾಗ ಅದಕ್ಕೂ ಫುಟ್ವೆ ಆಗಿದ್ದಿಲ್ಲ.
ಹ್ಞೂ ಹ್ಞೂ
ಈ ವರ್ಷ ಏನಾಗ್ಯದ, ಭಾಳ ಹೆಚ್ಚು ಅದಕ್ಕೆ ಫುಟ್ವೆ ಆಗಿದೆ.
ಹ್ಞೂ ಹ್ಞೂ
ಅಂದ್ರೆ ಭಾಳ ಇದು ಆಗ್ಯದ ಸರ್ ಈ ವರ್ಷ ಸ್ವಲ್ಪ ಕಬ್ಬು.
ಕಬ್ಬು ಬೆಳೆಸೋ ರೈತರಿಗೆ ಯಾವ ಥರ ಬೆಳೆಸ್ರೆ ಕರೆಕ್ಟ್ ಇರ್ತದೆ, ಯಾ ಏನೇನು ಹಾಕಿ ಬೆಳೆದ್ರೆ ಕರೆಕ್ಟ್ ಅಂತ?
ಹಾಂ ಸರ್, ಒಂದು ಅಂದ್ರೆ ತಿಪ್ಪೆ ಗೊಬ್ಬರ ಹಾಕಬೇಕು ಒಂದು ಮಾತು.
ಹ್ಞೂ ಹ್ಞೂ
ಮತ್ತಂದ್ರೆ ನೀವು ಏನು ವಾಡಿ ಏನು ಇದು ಮಾಡ್ತೀರಿ ನೋಡ್ರಿ, ಅದು ಸುಟ್ಟಿ ಹಾಕ್ತೀರಿ ನೋಡ್ರಿ, ಅದು ವಾಡಿ ಸುಟ್ಟಿ ಹಾಕ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದು ಏನಾಯ್ತದ, ನಮ್ಮ ಜಮೀನ್ದಾಗ ಏನು ಗೊಬ್ಬರ ಇರ್ತದೋ ಅದು ಎಲ್ಲ ಪೂರಾ ಸುಟ್ಟು ಹೋಗ್ತದೆ.
ಹೌದು. ಹ್ಞೂ ಹ್ಞೂ
ಮತ್ತು ಅದು ಜಮೀನು ನಮ್ದು ಇದು ಖರಾಬ್ ಆಗಿಬಿಡ್ತದೆ.
ಹಾಂ ಹಾಂ
ಅದು ಸಲುವಾಗ ವಾಡಿ ಸುಟ್ಟು ಹಾಕಬಾರ್ದು.
ಹ್ಞೂ ಹ್ಞೂ
ಏನು ವಾಡಿ ಇರ್ತದೋ ಅದ್ರ ಮೇಲೆ ಒಂದು ಪ್ರಕಾರದ ಒಂದು ಇದು ಇರ್ತದೆ, ಅದು ಅದು ಮದ್ದು ಇರ್ತದೆ. ಅದು ಮದ್ದು ಅಂದ್ರೆ ಅದು ಕೆಮ್ಮಿ ಇದೇ ಇರ್ತದೆ ಅದು ಭೀ.
ಹ್ಞೂ ಹ್ಞೂ
ಅದು ಹೊಡೆದ್ರೆ ಪೂರಾ ವಾಡಿ ಇದು ಆಗಿಬಿಡ್ತದೆ. ಅದಕ್ಕೆ ನೀರು ಬಿಟ್ಟರೆ ಸಾಕು.
ಹ್ಞೂ ಹ್ಞೂ ಸಾಕು, ಮತ್ತೆ ಏನಿಲ್ಲ, ಅದಕ್ಕೇನು ಮಾಡೋದೇ ಇರ್ತಲ್ಲ.
ಹಾಂ, ಅಷ್ಟೇ, ಏನಿಲ್ಲ ಸರ್. ನಾ ಏನು ಮಾಡಿ ನೋಡ್ರಿ ಇದು.
ಹ್ಞೂ, ಅಷ್ಟು ಖಾಲಿ ಒಂದು ಸಲ ಗೊಬ್ಬರ ಹಾಕಿರಿ, ನೀರು ಬೀಳತ್ತೀರಿ ಅಷ್ಟೇ.
ಹಾಂ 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 ಗೊಬ್ಬರ ಅಂದ್ರೆ ಅದೇ ಸರ್, ಅದು ಇದು ವಾಡಿ ಇದು
ಅದಕ್ಕೆ ಬಿಟ್ಟು ಅಚ್ಚ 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 ಇದು ವಾಡಿದೇ ಹಾಕಿದ ಅಷ್ಟೇ, ಮತ್ತೇನು ತಿಪ್ಪಿ ಗೊಬ್ಬರ ಭೀ ಆಮೇಲೆ ಏನು ಹಾಕಿಲ್ಲ ನೀವು?
ಅಷ್ಟೇ ಅಷ್ಟೇ. ಹೋದ ವರ್ಷ ಹಾಕಿಂದದ ಸರ್, ಹತ್ತು ಸಪರಿ ಹಾಕಿಂದದ, ಈ ವರ್ಷ ಹಾಕಿಲ್ಲ.
ಅಚ್ಚ ಅಚ್ಚ ಅಚ್ಚ, ಈ ವರ್ಷ ಹಾಕಿಲ್ಲ.
ಹಾಂ ಹಾಂ,
ಅಷ್ಟ್ರ ಮೇಲೆ ಮತ್ತೆ ಏನಿಲ್ಲ.
ಏನೇನಿಲ್ಲ ನೋಡ್ರಿ ಅಷ್ಟ್ರ ಮೇಲೆ.
ಭಾಳ ಒಳ್ಳೆ ಬೆಳೆ ಇದೆ ಸರ್.
ಹ್ಞೂ
ಇದೇನದ ಸರ್ ಮುಂದೆ ಇದು?
ಇದೇ ಅದ ನೋಡ್ರಿ ಈಗ ಅದು ಅವ ನಮ್ಮ ಮನುಷ್ಯ ತಂದಿದಂದ ಇದು.
ಹಾಂ ಹಾಂ, ಸೋಯಾ. ಅಚ್ಚಾ.
ಹಾಂ, ಇದು ಕಾಯಿ ನೋಡ್ರಿ, ನಮ್ಮ ಸೋಯಾಬೀನ್ ಕಾಯಿ ನೋಡ್ರಿ.
ಹ್ಞೂ ಹ್ಞೂ ಹಾಂ ಹಾಂ,
ಹ್ಞೂ
ಇದು ಲೆಂತ್ ಹೆಚ್ಚದ ಸರ್ ಅಷ್ಟೇ, ಹೈಟ್ ಹೆಚ್ಚು ಬಂದದ ಕಾಯಿ.
ಹೈಟ್ ಹೆಚ್ಚು ಬಂದಿದೆ ಸರ್.
ಹ್ಞೂ, ಕಾಯಿ ಅಂತೂ ಏನಿಲ್ಲ, ಕಡಿಮೆ ಅವ, ಹೆಚ್ಚು ಹೈಟ್ ಬಂದದ ಅಷ್ಟೇ, ಬೆಳೆದದ.
ಹ್ಞೂ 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 ಹ್ಞೂ
ಇಳುವರಿ ಕಡಿಮೆ ಅದ, ಬೆಳೆದದ ಅಷ್ಟೇ.
ಹ್ಞೂ ಈಗ ಇದು ಕಾಯಿ ನೋಡ್ರಿ ಸರ್ ಇದು.
ಹ್ಞೂ, ಇದಕ್ಕೆ ಹೆಚ್ಚವ ಸರ್, ಇಷ್ಟು ಡಿಫ್ರೆನ್ಸ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
Okay okay sir. Soybean soybean ಯಾವ್ದು ನಂಬರ್ ಹತ್ತಾರ ಸರ್ ಇದಕ್ಕೆ? ನಂಬರ್ ಏನು ಒಂದೇ ಅಲ್ಲ ಸರ್ ಸೋಯಾಬೀನ್ದ?
ಭಾಳ ಸರ್ ಅಷ್ಟು ಇದ್ರದಾಗ ಭೀ ನಂಬರ್.
ಹಾಂ ಹಾಂ,
ಹ್ಞೂ ಅಂದ್ರೆ ಭೀ ನಾವು ಎಷ್ಟು ಮೆಹನತಿ ಮಾಡ್ತೇವೆ ನೋಡ್ರಿ, ಅದ್ರ ಮೇಲೆ ಎಲ್ಲ ನಂಬರ್ಗಳು.
ಹ್ಞೂ, ಡಿ ನಂಬರ್ಗಳು ಅದು ಅದು ಕರೆಕ್ಟ್ ಅದ ಸರ್.
ಹ್ಞೂ ಹ್ಞೂ
ನೀವು ಎಷ್ಟು ಬೆಳೆಸ್ದಿರಿ ಅದೇ ಕ್ವಾಂಟಿಟಿ ನಂಬರ್.
ಹಾಂ,
ಇದು ಎಷ್ಟು ಆಗ್ಬೋದು ಸರ್? ಎಷ್ಟು ಎಷ್ಟು ಸರ್ ಇದು ಸೋಯಾ ಹಾಕಿದ್ದು ಹೊಲ?
ಒಂದು ಎರಡು ಎಕರೆ ಇದೆ ಸರ್.
ಎರಡು ಎಕರೆ.
ಹಾಂ,
ಎಷ್ಟು ಆಗ್ಬೋದು ಸರ್ ಇದ್ರೊಳಗೆ ಇಳುವರಿ?
ಒಂದು ಇಪ್ಪತ್ತು ಚಿಲ್ಲರ್ ಆಗ್ಬೇಕು ಸರ್, ಇಪ್ಪತ್ತು ಕ್ವಿಂಟಲ್, ಇಪ್ಪತ್ತು ಕ್ವಿಂಟಲ್ ಮ್ಯಾಲೆ ಆಗ್ಬೇಕು ಸರ್.
ಇಪ್ಪತ್ತು ಕ್ವಿಂಟಲ್ ಮ್ಯಾಲೆ ಆಗ್ಬೇಕು.
ಹ್ಞೂ
ಇದು ತೊಗರಿಗೆ ಸರ್ ಮತ್ತೆ ನೀವು ಮುಂದೆ ಫ್ಯೂಚರ್ದಾಗ ಏನಾರ ಮದ್ದು ಅದು ಸ್ಪ್ರೇ ಮಾಡ್ತೀರಿ, ಏನು ಮಾಡಲ್ಲ ಸರ್?
ಇದಕ್ಕೆ ಒಂದು ಸಲ ಮ್ಯಾಲಿಂದ ಅದು ಇದು ಕಟ್ ಮಾಡಿದ್ದಾರೆ ನೋಡ್ರಿ ಸರ್. ಇವು ಸೆಂಡ್ ಸೆಂಡ್ ಇದು
ಹ್ಞೂ ಹ್ಞೂ, ಏನು ಸರ್ ಏನು ಕಟ್ ಮಾಡ್ರಿ ಇದ್ರ ಮೇಲೆ?
ಇದು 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 ಸರ್, ಇದು ಶೆಂಡಿವಲ್ಲ ಅದು.
ಹಾಂ ಹಾಂ, ಕಟ್ ಮಾಡ್ತೀರಿ.
ಹಾಂ ಹಾಂ, ಇದು ಹಿಂಗೆ ಕಟ್ ಮಾಡ್ಬೇಕು ಸರ್.
ಹಾಂ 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 ಹಾಂ,
ಅಂದ್ರೆ ಏನಾಯ್ತದು, ಅದು ಕೆಳಗಿಂದ ಮತ್ತು ಹೆಚ್ಚು ಇದು ಆಯ್ತದೆ.
ಬೆಳಿಲಾಕ ಆಯ್ತದ.
ಹಾಂ
ಇದು ಯಾವಾಗ ಯಾವ ಏಜಾಗ ಇದ್ದೇಳಿ ಕಟ್ ಮಾಡ್ತೀರಿ ಸರ್?
ಸರ್, ಇದು ನಾವು ಬಿತ್ತಿನಾಗ ಫಾರ್ಟಿ ಫಾರ್ಟಿ ಫೈವ್ ಡೇಸ್ದಾಗ ಒಂದು ಪೀಕಿ ಕಟ್ ಮಾಡಬೇಕು, ಮತ್ತು ಸಿಕ್ಸ್ಟಿ ಸೆವೆಂಟಿ ಫೈವ್ ಡೇಸ್ದಾಗ ಒಂದು ಪೀಕಿ ಕಟ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಎರಡು ಪೀಕಿ ಕಟ್ ಮಾಡಿದ್ರೆ ಏನಾಯ್ತದು, ಇದು ಹೊಚ್ಚ ಹೆಚ್ಚು ಮ್ಯಾಲ ಬೆಳಂಗಿಲ್ಲ, ಅದಕ್ಕೆ ಕೆಳಗಿಂದ
ಹ್ಞೂ, ಲೆಂತ್ ಹೆಚ್ಚಾಯ್ತದ, ಹೈಟ್ ಕಡಿಮೆ ಆಗಿ ಇಳುವರಿ ಹೆಚ್ಚು ಕೊಡ್ತದೆ.
ಕಡಿಮೆ ಆಯ್ತದೆ. ಹಾಂ ಹಾಂ ಸರ್, ಕೆಲವು ಮಾಡ್ತಾವೆ ಸರ್, ಕೆಲವು ಮಾಡಂಗಿಲ್ಲ.
ಹಾಂ, ಎಲ್ಲ ರೈತರು ಮಾಡ್ತಾರ ಸರ್ ಆ ಥರ? ಹಾಂ, ಗೊತ್ತಿದ್ದವ್ರು ಮಾಡ್ತಾರೆ, ಇಲ್ಲದವ್ರು ಇಲ್ಲ.
ಹಾಂ ಹಾಂ ಹಾಂ
ಈ ವಿಡಿಯೋ ನೋಡಿದ ಮೇಲೆ ಅದನ್ನೂ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ತಗೋ.
ಹ್ಞೂ ಹ್ಞೂ
ತೊ ಮತ್ತೇನು ಮದ್ದದು ಏನು ಹೊಡ್ಯಲ್ಲ ಸರ್ ಇದಕ್ಕೆ ಭೀ?
ಇಲ್ಲ ಸರ್, ಇಲ್ಲ. ಅದು ಸ್ವಲ್ಪ ಏನಾಗ್ಯದ ಸರ್, ನೀರು ಹೆಚ್ಚಾಗಿ ಜರ ಅದು ಇದು ಅದ್ರದ್ದು ಅಂದ್ರೆ ಜರ ಕ ಇದು ಪ ಇದು ಕಾಣಿಸ್ಲತ್ತದ ಸರ್. ಇಲ್ಲದ್ರೆ ಭಾಳ ಜಬರ್ದಸ್ತ್ ಬಂದಿತ್ತು.
ಹಾಂ ಹ್ಞೂ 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 ಹ್ಞೂ, ನೀರು ಹೆಚ್ಚಾಗಿ ಬೇರು ಎಲ್ಲ ಕೊಳ್ತೈತಾವಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಆಗ್ಯಾವ.
ಹ್ಞೂ ಹಾಂ ಹಾಂ
ನಡ್ಬರ್ಕೆಲ್ಲ ಓಕೆ ಅವ ಸರ್, ಇಲ್ಲಿ ಏನು ನೀರು ನಿಂತಾವ ಅಂಥೇಳಿ ಸೈಡಿಗೆ ನೀರು ನಿಂತ ಕಡೆದು ಆ ಥರ ಆಗ್ಯಾವ.
ಹಾಂ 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 ಸರ್ ಇದು ಸಾಗವಾನ್ ಗಿಡ ಹಚ್ಚಿದ್ದೇವೆ ಸರ್.
ಸಾಗವಾನ್ ಎಷ್ಟು ಹಚ್ಚಿರಿ ಸರ್ ಟೋಟಲಾಗಿ?
ಹಾಂ, ಒಂದು ಹಂಡ್ರೆಡ್ ಹಚ್ಚಿದ್ದೇವೆ ಸರ್ ಟೋಟಲಿ. ಹಿಂಗೆ ಪೂರಾ ಏನು ಕಟ್ಟಿಗಳವ ನೋಡ್ರಿ, ಆ ಕಟ್ಟಿಗೊಂಟ ಹಚ್ಚಿದೆವು.
ಹ್ಞೂ ಹ್ಞೂ
ಕೆಲವು ತಲೆ ಹೋಗ್ಯಾವ, ಕೆಲವು ತಲೆ ಸರಿಯಾಗಿ ಬಂದಾವ.
ಹ್ಞೂ ಹ್ಞೂ
ಸುಮ್ಮ ಒಂದು ಸೈಡ್ ಏನಾರು ನಂದು ಬಿಸ್ನೆಸ್ಸು ಮತ್ತು ಏನಾರು ನಮಗೆ ಭೀ ಏನಾರು ಕೆಲಸ ಇರಬೇಕಿಲ್ಲ.
ಹ್ಞೂ ಹ್ಞೂ
ಮುಂಜಾನೆ ಸಾಯಂಕಾಲದ ಮನುಷ್ಯಾಗ ಏನಾರು ಕೆಲಸ ಇದ್ರೆ ಮನುಷ್ಯ ಒಳ್ಳೆ ಇರ್ತಾನೆ.
ಹೌದೌದು ಹೌದೌದು ಸರ್, ಈಗ ನಿಮ್ಮಿಂದು ರೈತರಿಗೆ ಹೇಳಬೇಕಾಗಿದ್ದು ವಿಚಾರ ಆಗಲಿ ಯಾ ಸರ್ಕಾರಕ್ಕೆ ಹೇಳಬೇಕಾಗಿದ್ದು ವಿಚಾರ ಏನದ ಸರ್?
ಹ್ಞೂ ಸರ್, ನಾನು ಒಂದು ರೈತ ಅಂತ ಹೇಳ್ತೀನಿ, ಯಾವ ಸರ್ಕಾರ ಭೀ ಇರಲಿ, ನಮಗೂ ಬಡ್ಡಿ ಮಾಫ್ ಮಾಡಬೇಡ್ರಿ, ಲೋನ್ ಮಾಫ್ ಮಾಡಬೇಡ್ರಿ, ಏನು ಮಾಫ್ ಮಾಡಬೇಡ್ರಿ.
ಹ್ಞೂ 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 ಹ್ಞೂ
ನಾವು ಏನು ಬೆಳಿತೀವಿ ನೋಡ್ರಿ, ಆ ಬೆಳೆಗೆ ಸೋಯಾಬೀನ್ ಇರಲಿ, ತೊಗರಿ ಇರಲಿ, ಕಡ್ಡಿ ಇರಲಿ, ಜೋಳ ಇರಲಿ, ಮತ್ತೇನು ಭೀ ಇರಲಿ, ಸರಿಯಾಗಿ ರೇಟ್ ಕೊಡಬೇಕು.
ಹ್ಞೂ ಹ್ಞೂ
ಅಂದ್ರೆ ನಮ್ಮಷ್ಟ ಏನು ಒಳ್ಳೆಯ ಸಾವ್ಕಾರ ಅಂತಾರೆ ನೋಡ್ರಿ ಅದಕ್ಕೂ.
ಹ್ಞೂ ಹ್ಞೂ ಒಳ್ಳೆಯ ಸಾಹುಕಾರ. ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ಯಾರು ಭೀ ಇರಂಗಿಲ್ಲ. ನಮಗೇನಾಗ್ಲತ್ತದು, ನಾವು ಏನು ಬೆಳಿಲತ್ತಿದ್ವಿ ನೋಡ್ರಿ, ಆ ಬೆಳೆಗೂ ನಮ್ಮ ಎಷ್ಟು ಖರ್ಚ ಬರ್ಲತ್ತದ, ಆ ಖರ್ಚ ಅದು ತೆಗೆದು ನಮ್ಗೆ ಏನು ಉಳಿಯಲ್ಲ ಹೊಂಟದ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ಅದಕ್ಕೆ ಅದ್ರ ಸಲುವಾಗಿ ಎಷ್ಟೋ ಜನರು ಅಗ್ರಿಕಲ್ಚರ್ ಬಿಟ್ಟು ಆ ಕಡೆ ಹೋಗಿ, ಹೈದ್ರಾಬಾದ್ ಹೋಗಿ, ಬೊಂಬೈ ಹೋಗಿ, ಕಲ್ಕತ್ತಾ ಹೋಗಿ ಹಿಂಗೆ ಹೋಗ್ಲಿಕ್ಕೆ ಸರ್ಕಾರ ನಾವು ಏನು ಬೆಳಿತೀವೋ ಆ ಬೆಳೆಗೂ ಒಳ್ಳೆ ರೇಟ್ ಕೊಡ್ಬೇಕು.
ಹ್ಞೂ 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 ಹ್ಞೂ
ಮತ್ತು ದುಸರೇದಂದರು ನಂದು ನಾವು ಹಳೆ ಸಣ್ಣ ಇದ್ದನಾಗ ಎಲ್ಲಾರ್ದು ಮನ್ಯಾಗ ಒಂದೊಂದು ಆಕಳು ಒಂದೊಂದು ಎಮ್ಮೆ ಇತ್ತು ಸರ್.
ಹ್ಞೂ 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 ಹ್ಞೂ
ಯಾಕಿತ್ತಂದ್ರೆ ಆ ಎಮ್ಮಿದು ಆ ಆಕಳದು ಗೊಬ್ಬರ ನಮ್ಮ ಹೊಲಕ್ಕೆ ಹಾಕ್ತಿದ್ವು.
ಹಾಕ್ತಿದ್ರು. ಹ್ಞೂ
ಈಗ ಏನಾಗ್ಯದ, ಯಾರ ಬಲ್ ಭೀ ಆಕಳಿಲ್ಲ, ಎಮ್ಮೆ ಇಲ್ಲ.
ಹ್ಞೂ ಹ್ಞೂ
ಅದ್ರಲಿಂದ ಏನಾಗ್ಯದ, ಎಲ್ಲರೂ ಕೆಮಿಕಲ್ಸ್ ಗೊಬ್ಬರ ಯೂಸ್ ಮಾಡ್ಲಿಕ್ಕತ್ತಾರ.
ಹ್ಞೂ ಹ್ಞೂ
ಕೆಮಿಕಲ್ಸ್ ಗೊಬ್ಬರ್ಲಿಂದು ನಾವು ನೀವು ಅನ್ರಿ ಎಲ್ಲರೂ ಬೇಮಾರ್ ಬೀಳ್ಲಿಕ್ಕೆ ಸರ್ಕಾರ ಅದೇ.
ಹ್ಞೂ
ಮತ್ತು ಇನ್ನು ನಾವು ಏನು ದನಗಳ ಮೇಲೆ ಸ್ವಲ್ಪ ಇದು ಕೊಟ್ಟರು, ದನಕ್ಕೆ ಹಾಲು ಏನದ ನೋಡ್ರಿ, ಆ ಹಾಲಿಗೆ ರೇಟ್ ಕೊಟ್ಟರು. ಮತ್ತು ಮಂದಿ ಏನಾಡ್ತಾರೆ, ಈ ನೀವು ಯಾವ್ದಕ್ಕೆ ಸರ್ಕಾರ ಯಾ ಇದಕ್ಕೆ ಇದು ಮಾಡ್ತಲ್ಲ, ಆ ಜನ ದನಗಳು ಆ ಕಡೆ ಜನಗಳು ಆ ಕಡೆ ಹೋಗ್ಲಕ್ಕೆ ಹತ್ ಹತ್ ಹಾಂ ಅದೇ ಇರ್ತದೆ.
ಅದೇ ಇರ್ತದೆ. ಹೌದು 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 ಹೌದು
ಹಾಂ, ಈಗ ನೋಡ್ರಿ, ನಾವು ಒಂದು ಸಣ್ಣದು ಫ್ಯಾಕ್ಟ್ರಿದವರು ಕಡ್ಡಿ ಪೇಟಿ ರೆಡಿ ಮಾಡ್ತಾರೆ, ಅದ್ರ ಮೇಲೆ ರೇಟ್ ಇರುತ್ತೆ.
ಹೌದು ಹೌದೌದು
ಖರೆ ನಾವು ಇಷ್ಟು ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ಹೊಲದಾಗ ಮೆಹನತಿ ಮಾಡಿ ಕರೆಂಟ್ ಬರೋಂಗಿಲ್ಲ, ಬೆ ಮಳೆ ಬೀಳಂಗಿಲ್ಲ, ಅದು ಎಲ್ಲ ಮಾಡಂದ್ರೆ ಭೀ ನಮ್ಗೆ ಅದ್ರದ್ದು ರೇಟ್ ಸಿಗಂಗಿಲ್ಲ, ಸಿಗಲ್ಲ ಹೊಂಟದ ಸರ್.
ಸಿಗಲ್ಲ.
ಹಾಂ, ಯಾವ್ದು ಹಾಂ ಏನಾದರೂ ಭೀ ಮಾರ್ಕೆಟ್ದಾಗ ನಮಗೆ ಏನಾಯ್ತದ, ನಾವಂತ ಏನಾರ ಮಾಡ್ತೀವಿ ಬಿಡ್ರಿ.
ಇದಕ್ಕೆ ಯಾವುದು ಲೇಬಲ್ ಇಲ್ಲ, ಯಾವುದು ರೇಟ್ ಫಿಕ್ಸ್ ಇಲ್ಲ.
ಭಾಳಷ್ಟು ಗರ್ ಗರೀಬ್ ಮಂದಿ ಏನು ಮಾಡ್ತಾರೆ, ರೊಕ್ಕ ಇರಲ್ಲ ಅಂದ್ರೆ ಏನು ಭೀ ಮಾರ್ಕೆಟ್ದಾಗ ಹಾಕಿ ದುಡ್ಡು ದುಡ್ಡು ತೊಗೊಂಬರ್ತಾರೆ, ಅವ್ರಿಗೆ ಬೇಕೇ ರೊಕ್ಕ ಅದು.
ಹ್ಞೂ ಮತ್ತು ಬೇಕೇ ಅಲ್ಲ, ಸಾಲ ತೆಗೆದಿಲ್ಲ ಕುಡಿಯಬೇಕಾಯ್ತದೆ.
ಹಾಂ ಹಾಂ ಅಷ್ಟು. ಮತ್ತೇನು ಸರ, ನನ್ನ ಬಳಿ ಏನೀಗ ದನಗಳವ ನೋಡ್ರಿ, ಈ ದನಗಳ ಮೇಲೆ ನಾನು ಇಬ್ಬರು ಹುಡುಗಿಯರಿಗೆ ಡಾಕ್ಟ್ರ್ ಮಾಡಿದೆ ಸರ್.
ಹ್ಞೂ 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 ಇವೇ ಲೋಕಲ್ದು ನಾವು ಏನಂತೀವಲ್ಲ ಅವು ಮುರ್ರಾದು ಏನಲ್ಲ, ಲೋಕಲ್ ಎಮ್ಮಿದು ಲೋಕಲ್ ಆಕಳು.
ಹ್ಞೂ ಲೋಕಲ್ ಲೋಕಲ್ ಎಮ್ಮಿ, ಲೋಕಲ್ ಆಕಳು. ಹಾಂ, ನನಗೂ ಈಗ ನೋಡ್ರಿ, ಇದು ಸೋಯಾಬೀನ್ ಇದೆ, ಇದು ಉದ್ದಿದೆ, ಇವು ರೊಕ್ಕ ಬರ್ಲಾಕ ಆರಾರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ರೊಕ್ಕ ಬರಂಗಿಲ್ಲ ಸರ್.
ಹ್ಞೂ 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 ಹೌದೌದು.
ನಾವು ಇದಕ್ಕೆ ಮೆಹನತಿ ಮಾಡಬೇಕು, ಅದು ರಾಶಿ ಮಾಡಬೇಕು, ಮಾರ್ಕೆಟ್ದಾಗ ಹಾಕಬೇಕು, ಆವಾಗ ನಮಗೆ ದುಡ್ಡು ಬರ್ತಾವೆ.
ಹ್ಞೂ
ಏನು ನಾವು ಈಗ ದನಗಳು ಇಟ್ಟಿದ್ವಿ ನೋಡ್ರಿ, ಹತ್ತು ದಿನದಾಗ ನಮಗೆ ತೀಸ್ ಚಾಳೀಸ್ ಹಜಾರ್ ರೂಪಾಯಿ, ಪನ್ನಾಸ್ ಹಜಾರ್ ರೂಪಾಯಿ ತನಕ ಬರ್ತಾವೆ ಸರ್.
ಹ್ಞೂ ಬರ್ತಾವೆ.
ಹ್ಞೂ ನಂದು ಎರಡು ಹುಡುಗಿಯರು ಬೆಂಗಳೂರದಾಗ ಡಾಕ್ಟ್ರ್ ಮಾಡ್ಲಿಕತ್ತ ಸರ್.
ಹ್ಞೂ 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 ವೆರಿ ಗುಡ್.